ಪಾರ್ವತಮ್ಮನ ನಮಸ್ಕಾರ ರೀ. ಹಾ, ಬನ್ನಿ ಬನ್ನಿ.
ಎಲ್ಲ ಆರಾಮಿದ್ರಿ ಯಾವ ಕೂಡ್ರಿ ಬರ್ರಿ.
ಮೈಲಾರಲಿಂಗೇಶ್ವರ ಸ್ವಾಮೀಜಿಯವರು ಬಂದಿದ್ದಾರೆ. ಏನ ಪಾರ್ ಅದ ಪಾರ್ವತಮ್ಮವ್ರನ್ನ ಭೇಟಿಯಾಗಿ ಬಂದಾರ. ಬನ್ನಿ, ಕೂಡಿ ಬನ್ನಿ, ನಾವು ಸಂತೋಷ.
ಚೆನ್ನಾಗಿದ್ರೇನಮ್ಮ? ಕೂಡನಮ್ಮ, ಒಂದು ಚೇರ್ ಕೊಡು, ಗುರುಗಳ ಬಂದಾರ.
ಮೈಲಾರಲಿಂಗೇಶ್ವರ ಭೈರವೇಶ್ವರ ಪಾದಕ್ ನಡಿ ಮಾ ಪಾರ್ವತಮ್ಮ.
ಏನ ಅಮ್ಮ ಪಾರ್ವತಮ್ಮ ಹಿಂಗೆ ಹೊರಗಡೆ ಕೂಡ್ರಪ್ಪ, ಪಾದಾಕಿನ ಮನೆ ಒಳಗೆ ಬರ್ರಿ ಸ್ವಾಮಿ, ಗೊತ್ತಾಗಿದೆ ಬರ್ರಿ, ನಮಸ್ಕಾರ ಬರ್ರಿ.
ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ ಗೆಳೆಯರೆ. ಆರಂಭದಲ್ಲಿ ನೀವು ಸಿ ಸಿ ಟಿವಿ ದೃಶ್ಯಾವಳಿಯನ್ನ ನೋಡಿದ್ರಲ್ಲ, ಆ ದೃಶ್ಯಾವಳಿಯಲ್ಲಿರುವಂತಹ ಘಟನೆಯನ್ನ ಎಕ್ಸ್ಪ್ಲೇನ್ ಮಾಡೋಕೆ ಬಂದಿದ್ದೀನಿ. ಯಾಕೆಂದ್ರೆ ಈ ಘಟನೆಯಿಂದ ನಾವು ಎಚ್ಚೆತ್ತುಕೊಳ್ಬೇಕಾಗಿದ್ದು ಬಹಳಷ್ಟು ಇದೆ. ಯಾಕೆಂದ್ರೆ ಎಲ್ಲಿಯವರೆಗೂ ನಾವು ಮೋಸ ಹೋಗ್ತೀವೋ ಅಲ್ಲಿಯವರೆಗೂ ನಮ್ಮನ್ನ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಈ ಸಿ ಸಿ ಟಿವಿ ದೃಶ್ಯವನ್ನ ನೋಡಿ ನಾವು ಎಚ್ಚೆತ್ತುಕೊಳ್ಬೇಕು. ಕರ್ನಾಟಕದಲ್ಲಿ ಈಗ ಹೊಸ ಗ್ಯಾಂಗ್ ಆಕ್ಟಿವ್ ಆಗಿದೆ. ಈ ಗ್ಯಾಂಗ್ ದರೋಡೆ ಮಾಡೋದಕ್ಕೆ ನಿಂತ್ಕೊಂಡಿದೆ. ಈ ಗ್ಯಾಂಗ್ನಿಂದ ನಾವು ಬಹಳಷ್ಟು ಎಚ್ಚರದಿಂದ ಇರಬೇಕು. ನಿಮ್ಮನ್ನ ಜಾಗೃತಗೊಳಿಸೋದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ನಾನು ಬಂದಿದ್ದೇನೆ. ಹಾಗಾದ್ರೆ ಈ ಗ್ಯಾಂಗ್ ಎಲ್ಲೆಲ್ಲಿ ಆಕ್ಟಿವ್ ಆಗಿದೆ, ಈ ಗ್ಯಾಂಗ್ನ ಕೆಲಸ ಏನು, ಈ ಗ್ಯಾಂಗ್ ಯಾವ ರೀತಿಯಾಗಿ ಜನರನ್ನ ನಂಬಿಸಿ ಜನರಿಗೆ ಮಂಕು ಬೂದಿ ಎರಚುತ್ತಾ ಇದೆ ಅನ್ನೋದರ ಎಲ್ಲಾ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಕೊನೆಯವರೆಗೂ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಗೆಳೆಯರೆ. ಈಗಿನ ಕಾಲದಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಬಹಳಷ್ಟು ಜನ ದೇವರನ್ನ ನಂಬುತ್ತಾರೆ, ಬಹಳಷ್ಟು ಜನ ತಮ್ಮ ಕಷ್ಟಗಳಿಗೆ ದೇವರ ಮೊರೆ ಹೋಗ್ತಾರೆ. ಆದ್ರೆ ಇಂಥವರಿಂದ ದೇವರ ಹೆಸರಿಗೂ ಕೂಡ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ನಂಬಿಕೆಗಳನ್ನ, ನಮ್ಮ ಆಚಾರ ವಿಚಾರಗಳನ್ನ, ನಮ್ಮ ಸಂಸ್ಕೃತಿಯನ್ನ ಇವರು ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹೌದು ಗೆಳೆಯರೆ, ಈ ಸಿ ಸಿ ಟಿವಿ ದೃಶ್ಯ ನೋಡಿದ್ರಲ್ಲ, ಇಲ್ಲಿ ಆಗಿರೋದು ಏನು ಅಂತ ಮೊದಲು ಹೇಳ್ತೀನಿ, ಆನಂತರ ಇದು ಯಾವ ಭಾಗದಲ್ಲಿ ಆಗಿದೆ ಅಂತ ಹೇಳ್ತೀನಿ. ಗೆಳೆಯರೆ, ಈ ಒಂದು ಸಿ ಸಿ ಟಿವಿ ದೃಶ್ಯ ನೋಡಿದ್ರಲ್ಲ, ಇಲ್ಲಿ ಇವರ ಒಂದು ನಾಲ್ಕೈದು ಜನರ ತಂಡ ಇದೆ. ಈ ತಂಡದವರು ಗೊರವರ ವೇಷದಲ್ಲಿ ಬರ್ತಾರೆ, ಮೈಲಾರಲಿಂಗಸ್ವಾಮಿಯ ವೇಷದಲ್ಲಿ ಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ವಿಶೇಷವಾದಂತಹ ಗೌರವ ಇದೆ, ವಿಶೇಷವಾದಂತಹ ನಂಬಿಕೆ ಇದೆ ಮೈಲಾರಲಿಂಗಸ್ವಾಮಿಯ ಮೇಲೆ. ಮೈಲಾರಲಿಂಗಸ್ವಾಮಿಯ ಕಾರಣಿಕದ ಮೇಲೆ ರಾಜಕೀಯ ವಿಶ್ಲೇಷಣೆಯೂ ಕೂಡ ಆಗತ್ತೆ. ಬಹಳಷ್ಟು ಜನ ರೈತರು ಆ ಕಾರಣಿಕವನ್ನ ನಂಬಿಕೊಂಡು ನಾನು ಯಾವ ಬೆಳೆಯನ್ನ ಬೆಳಿಬೇಕು ಅಂತ ಕೂಡ ಅವರು ಡಿಸೈಡ್ ಮಾಡ್ತಾರೆ. ಅಷ್ಟೊಂದು ಪವರ್ಫುಲ್ ದೇವರು ಮೈಲಾರಲಿಂಗೇಶ್ವರ.
ಈಗ ಈ ಗ್ಯಾಂಗ್ ಅದೇ ಮೈಲಾರಲಿಂಗನ ಹೆಸರಿನಲ್ಲಿ ಮೋಸ ಮಾಡೋದಕ್ಕೆ ನಿಂತ್ಕೊಂಡಿದೆ. ಹೌದು ಗೆಳೆಯರೆ, ಈ ಗ್ಯಾಂಗ್ ಏನ್ ಮಾಡುತ್ತೆ ಅಂದ್ರೆ ಮೊದಲಿಗೆ ಒಂಟಿ ಮನೆಗಳನ್ನ ಟಾರ್ಗೆಟ್ ಮಾಡ್ತಾ ಹೋಗುತ್ತೆ. ಒಂಟಿ ಮನೆ ಎಲ್ಲೆಲ್ಲಿದೆ ಅನ್ನೋದನ್ನ ಟಾರ್ಗೆಟ್ ಮಾಡುತ್ತೆ. ಟಾರ್ಗೆಟ್ ಮಾಡಿ ಒಂದು ಮನೆಯನ್ನ ಫಿಕ್ಸ್ ಮಾಡ್ತಾರೆ. ಒಂದು ವಾರಗಳ ಕಾಲ ಆ ಮನೆಯ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಸ್ಟಡಿ ಮಾಡ್ತಾರೆ. ಯಾವ ರೀತಿಯಾಗಿ ಸ್ಟಡಿ ಮಾಡ್ತಾರೆ ಅಂದ್ರೆ, ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಆ ಮನೆಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೆ, ಆ ಮನೆಯಲ್ಲಿ ಯಾರ್ಯಾರು ಯಾವ ಯಾವ ಸ್ಕೂಲ್ನಲ್ಲಿ ಓದ್ತಾರೆ ಅಥವಾ ಯಾವ ಯಾವ ಕಾಲೇಜಿನಲ್ಲಿ ಓದ್ತಾರೆ, ಮನೆಯ ಯಜಮಾನ ಏನ್ ಮಾಡ್ತಾನೆ, ಮನೆಯ ಮಗ ಅಥವಾ ಮಗಳು ಏನ್ ಕೆಲಸ ಮಾಡ್ತಾರೆ, ಅವರು ಯಾವ ಊರಿನಲ್ಲಿದ್ದಾರೆ, ಅವರಿಗೆ ಎಷ್ಟು ಎಕರೆ ಜಮೀನಿದೆ, ಅವರ ಮನೆಯ ಸಮಸ್ಯೆ ಏನು, ಇದೆಲ್ಲವನ್ನ ಕೂಡ ಅವರು ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಡ್ತಾರೆ. ಕಲೆಕ್ಟ್ ಮಾಡಿಕೊಂಡು ಒಂದು ದಿನ ಆ ಮನೆಗೆ ಸ್ಕೆಚ್ ಹಾಕ್ತಾರೆ. ಎಸ್, ನಾನು ಈ ಪದವನ್ನ ಬಳಸಬಾರ್ದು, ಆದ್ರೆ ಅವ್ರು ಮಾಡುವಂತಹ ಕೆಲಸವೇ ಅದು. ಆ ಮನೆಗೆ ಸ್ಕೆಚ್ ಹಾಕ್ತಾರೆ. ಸ್ಕೆಚ್ ಹಾಕಿ ಮನೆಯ ಬಾಗಿಲನ್ನ ಬಡಿಯೋಕೆ ಶುರು ಮಾಡ್ತಾರೆ, ತಟ್ಟೋಕೆ ಶುರು ಮಾಡ್ತಾರೆ. ಎಲ್ಲಿಯವರೆಗೂ ಅಂದ್ರೆ ಮನೆಯಲ್ಲಿರುವವರು ಆ ಬಾಗಿಲನ್ನ ತೆಗೆಯುವವರೆಗೂ. ಸಾಮಾನ್ಯವಾಗಿ ಇವರು ಯಾವ ಸಮಯದಲ್ಲಿ ಬಾಗಿಲನ್ನ ತಟ್ಟುತ್ತಾರೆ ಅಂದ್ರೆ, ಯಾವಾಗ ಮನೆಯಲ್ಲಿ ಒಂಟಿ ಹೆಣ್ಣು ಮಕ್ಕಳು ಇರ್ತಾರಲ್ಲ ಆ ಸಮಯದಲ್ಲಿ ಇವರು ಮನೆಯ ಬಾಗಿಲನ್ನ ತಟ್ಟುತ್ತಾರೆ. ಹೀಗೆ ಮನೆಯ ಬಾಗಿಲನ್ನ ತಟ್ಟಿದ ತಕ್ಷಣ ಇಮಿಡಿಯೇಟ್ ಆಗಿ ಹಿಂದೆ ಮುಂದೆ ಏನು ಕೂಡ ಕೇಳೋದಿಲ್ಲ, ಡೈರೆಕ್ಟ್ ಆಗಿ ಮನೆ ಒಳಗಡೆ ನುಗ್ಗುತ್ತಾರೆ. ಮನೆ ಒಳಗಡೆ ನುಗ್ಗಿ ಅಲ್ಲಿ ಇವರು ಕಥೆಯನ್ನ ಹೇಳೋಕೆ ಶುರು ಮಾಡ್ತಾರೆ. ಏನ್ ಕಥೆಯನ್ನ ಹೇಳೋಕೆ ಶುರು ಮಾಡ್ತಾರೆ ಅಂದ್ರೆ, ಮೊದಲೇ ಇವರೊಂದಿಷ್ಟು ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡ್ಕೊಂಡಿರ್ತಾರಲ್ಲ, ಆ ಇನ್ಫಾರ್ಮೇಶನ್ ನ ಅನ್ನ ಅಲ್ಲಿ ಹೇಳೋಕ್ ಶುರು ಮಾಡ್ತಾರೆ. ಆ ನೀವು ಸಿ ಸಿ ಟಿವಿ ದೃಶ್ಯದಲ್ಲಿ ನೋಡ್ಬೋದು, ಒಬ್ಬ ಬಟ್ಟೆ ಹಾಕೊಂಡು ಬರ್ತಾನಲ್ಲ ಆ ವ್ಯಕ್ತಿ, ನಾನು ಮೈಲಾರಲಿಂಗ, ನನ್ನ ಮೈ ಮೇಲೆ ಮೈಲಾರಲಿಂಗ ಬಂದಿದ್ದಾನೆ, ದೇವರೇ ನನ್ನಿಂದ ಇದೆಲ್ಲವನ್ನು ಕೂಡ ಹೇಳಿಸ್ತಾ ಇದ್ದಾನೆ ಅಂತ ಕತೆ ಕಟ್ಟೋಕೆ ಶುರು ಮಾಡ್ತಾರೆ. ಕತೆ ಕಟ್ಟಿದ ನಂತರ ನಿಮ್ಮ ಮನೆಯಲ್ಲಿ ಈ ಸಮಸ್ಯೆ ಇದೆ, ಹೌದಾ, ನಿಮ್ಮ ಮನೆಯಲ್ಲಿ ಇತ್ತೀಚೆಗೆ ಈ ರೀತಿಯಾಗಿರುವಂತಹ ಒಂದು ಘಟನೆಯಾಗಿದೆ, ನಿಮ್ಮ ಯಜಮಾನನಿಗೆ ಕಂಟಕ ಇದೆ, ನಿಮ್ಮ ಮಗನಿಗೆ ಮೃತ್ಯು ಕಂಟಕ ಇದೆ, ನಿಮ್ಮ ಮನೆ ಸರ್ವನಾಶ ಆಗಿ ಹೋಗುತ್ತೆ, ನಿಮ್ಮ ವಂಶ ನಿರ್ವಂಶ ಆಗಿ ಹೋಗುತ್ತೆ, ಈ ರೀತಿಯಾಗಿರುವಂತಹ ನಾನಾ ಕತೆಗಳನ್ನ ಕಟ್ತಾರೆ, ಹೆದರಿಸ್ತಾರೆ. ಎಲ್ಲಿಯವರೆಗೂ ಹೆದರಿಸ್ತಾರೆ ಅಂದ್ರೆ, ಮನೆಯವರು ಇವರು ಕೇಳಿದಷ್ಟು ಹಣವನ್ನ ಕೊಟ್ಟು ಪೂಜೆ ಮಾಡಿಸ್ಬೇಕು, ಅಲ್ಲಿಯವರೆಗೂ ಮನೆಯವರನ್ನ ಹೆದರಿಸಿ ನಂಬಿಸೋಕೆ ಶುರು ಮಾಡ್ತಾರೆ. ಈ ರೀತಿಯಾಗಿರುವಂತಹ ಹೊಸ ಗ್ಯಾಂಗ್ ಈಗ ಕರ್ನಾಟಕದಲ್ಲಿ ಹುಟ್ಟುಕೊಂಡಿದೆ. ಸದ್ಯ ಈ ಗ್ಯಾಂಗ್ ಆಕ್ಟಿವ್ ಆಗಿರೋದು Chikmagaluru ಭಾಗದಲ್ಲಿ ಬಹಳ ಆಕ್ಟಿವ್ ಆಗಿತ್ತು. ಈಗ ನೀವು ಸಿ ಸಿ ಟಿವಿ ದೃಶ್ಯವನ್ನ ನೋಡಿದ್ರಲ್ಲ, ಇದು ಕೂಡ Chikmagaluru ಭಾಗದ ಮೂಡಿಗೆರೆ ಆ ಒಂದು ತಾಲೂಕಿನ ಭಾಗದಲ್ಲಿ ಇವರು ಈ ಮನೆಗೆ ಎಂಟ್ರಿ ಕೊಟ್ಟಾಗ ಇವರ ಕ್ಯಾಲ್ಕುಲೇಷನ್ ಅಲ್ಲಿ ಮಿಸ್ ಆಗಿತ್ತು. ಏನ್ ಮಿಸ್ ಆಗಿತ್ತು ಅಂದ್ರೆ, ಇವರು ಆ ಮನೆಗೆ ಎಂಟ್ರಿ ಕೊಡ್ತಾರೆ, ಯಾವ ಸಮಯದಲ್ಲಿ ಒಂಟಿ ಮಹಿಳೆ ಇರ್ತಾರೆ ಅನ್ನೋದು ಇವರು ಇನ್ಫಾರ್ಮೇಶನ್ ತಗೊಂಡಿರ್ತಾರಲ್ಲ, ಆ ಇನ್ಫಾರ್ಮೇಶನ್ ಮಿಸ್ ಆಗಿರುತ್ತೆ. ಅವತ್ತು ಅಪ್ಪಿ ತಪ್ಪಿ ಅವರ ಮಗ ಅಲ್ಲಿ ಇರ್ತಾರೆ. ಯಾರು? ಆ ಮಹಿಳೆಯ ಮಗ, ಆ ಮನೆಗೆ ಏನು ಹೋಗಿದ್ರಲ್ಲ ಆ ಮಹಿಳೆಯ ಮಗ ಅಲ್ಲಿ ಇರ್ತಾರೆ. ಏನಿದು ಇಷ್ಟೆಲ್ಲ ಸೌಂಡ್ ಮಾಡ್ತಾ ಇದ್ದಾರೆ, ಯಾರಿವ್ರು ಅಂತ ಕೆಳಗಡೆ ಬಂದಾಗ ಇವರ ಈ ವಿಚಾರವೆಲ್ಲವೂ ಕೂಡ ಗೊತ್ತಾಗಿ ಅವರ ಮಗ ಬೈದು ಅವರನ್ನ ಆಚೆ ಕಳಿಸ್ತಾನೆ. ಯಾವ ಕಂಟಕವೂ ಇಲ್ಲ, ಏನೂ ಇಲ್ಲ, ಮೊದಲು ನೀವು ಇಲ್ಲಿಂದ ನಡೀರಿ ಅಂತ ಅವರನ್ನ ಲಿಟ್ರಲಿ ಕತ್ತು ಹಿಡಿದು ಆಚೆ ಕಳಿಸ್ತಾರೆ. ಸೊ ಅದಾದ ಮೇಲೆ ಈ ಮನೆಯವರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Chikmagalooru ಭಾಗದಲ್ಲಿ ಇವರಿಂದ ಮೋಸ ಹೋಗಿರುವಂತಹ ನಾನಾ ಜನರು ಹೋಗಿ ಈಗ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡೋಕ್ ಶುರು ಮಾಡಿದ್ದಾರೆ. ಪೊಲೀಸರು ಇವರನ್ನ ಹುಡುಕ್ತಾ ಇದ್ದಾರೆ. ಸದ್ಯಕ್ಕೆ ಇವರು ಪೊಲೀಸರ ಕೈಗೆ ಸಿಗ್ತಾ ಇಲ್ಲ. Chikmagalooರಿನಿಂದ ಎಸ್ಕೇಪ್ ಆಗಿರುವಂತಹ ಈ ಗ್ಯಾಂಗ್ ಮುಂದೆ ನಿಮ್ಮ ಊರಿಗೂ ಬರ್ಬೋದು, ನಿಮ್ಮ ಮನೆಗೂ ಕೂಡ ಬರ್ಬೋದು. ಹಾಗಾಗಿ ದಯವಿಟ್ಟು ನೀವು ಜಾಗೃತರಾಗಿರಿ. ಯಾರೋ ಬಂದು ದೇವರ ಹೆಸರಿನಲ್ಲಿ ಇನ್ನೇನೋ ಹೇಳೋಕ್ ಶುರು ಮಾಡಿ, ನಿಮ್ಮ ಮನೆಗೆ ಕಂಟಕ ಇದೆ, ಅದಿದೆ, ಇದಿದೆ, ಇನ್ ಏನೇನೋ ಹೇಳೋಕ್ ಶುರು ಮಾಡ್ತಾರೆ. ಅಂತಹದ್ದನ್ನ ನಂಬಲೇಬೇಡಿ ನೀವು. ನಿಮ್ಮ ಮನೆಗೆ ಏನಾದರೂ ಇದ್ರೆ ದೇವರಿದ್ದಾನೆ, ಅದು ಹೆಂಗಿರುತ್ತೋ ಹಂಗಾಗತ್ತೆ. ಸೊ ಇಂಥವರ ಒಂದು ಮಾತುಗಳಿಗೆ ಮರಳಾಗಬೇಡಿ. ಇಂಥವರಿಗೆ ನೀವು ನಿಮ್ಮ ದುಡಿದ ಹಣವನ್ನ ಕೊಡಬೇಡಿ. ಈಗ ಬಹಳಷ್ಟು ಜನರು ಬೆವರು ಸುರಿಸಿ ದುಡಿಯೋದಕ್ಕೆ ರೆಡಿ ಇಲ್ಲ. ಇಂತಹದ್ದೇ ಏನೇನೋ ಕೆಲಸವನ್ನ ಮಾಡಿ ದರೋಡೆ ಮಾಡೋದಕ್ಕೆ ನಿಂತ್ಕೊಂಡಿದ್ದಾರೆ. ಲಿಟ್ರಲಿ ಇದು ದರೋಡೆನೆ ಗೆಳೆಯರೆ. ಸೊ ಹಾಗಾಗಿ ಇವರಿಂದ ದಯವಿಟ್ಟು ನೀವು ಬಹಳ ಜಾಗೃತರಾಗಿರಿ. ಇವರದ್ದು ಇನ್ನೊಂದು ವಿಡಿಯೋನ ನೋಡದೆ ಬಹಳ ಬೇಜಾರಾಯ್ತು. ಏನು ಅಂದ್ರೆ, Chikmagalooರಿನ ಒಂದು ಗ್ರಾಮೀಣ ಭಾಗಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಇದೇ ರೀತಿಯಾಗಿರುವಂತಹ ಕಥೆಯನ್ನ ಕಟ್ಟೋಕ್ ಶುರು ಮಾಡ್ತಾರೆ. ಆದ್ರೆ ಆ ಮನೆಯವರು ಇವರಿಗೆ ನೂರು ರೂಪಾಯಿಯನ್ನ ಕೊಟ್ಟು ಕಳಿಸ್ತಾರೆ. ನೂರು ರೂಪಾಯಿ ಕೊಟ್ಟ ತಕ್ಷಣ ನನಗೆ ಕೊಟ್ಟರೆ ಹತ್ತು ಸಾವಿರ ಕೊಡಿ, ಇಲ್ಲ ಅಂದ್ರೆ ಈ ನೂರು ರೂಪಾಯಿ ಬೇಡವೇ ಬೇಡ, ನಿಮ್ಮ ಮನೆ ಹಾಳಾಗಿ ಹೋಗುತ್ತೆ ಅಂತ ಆ ಮನೆಯ ಆ ಬಾಗಿಲಿಗೆ ಆ ನೂರು ರೂಪಾಯಿಯನ್ನ ಬಿಸಾಡಿ ಹೋಗ್ತಾರೆ. ಆ ಭಾಗದಲ್ಲಿ ಅಥವಾ ಗ್ರಾಮೀಣ ಭಾಗದಲ್ಲಿ ನೂರು ರೂಪಾಯಿ ಅಂದ್ರೆ ಅದು ಬಹಳ ದೊಡ್ಡ ಅಮೌಂಟ್ ಅದು. ಸೊ ಅಂತಹ ನೂರು ರೂಪಾಯಿಯನ್ನ ಇವರು ಬಿಸಾಡಿ ಹೋಗ್ತಾರೆ. ಗೆಳೆಯರೆ, ನಿಜವಾದಂತಹ ಗೊರವರು ಯಾರಿದ್ದಾರಲ್ಲ, ಯಾರೂ ಕೂಡ ಇಂತಹ ಕೆಲಸವನ್ನ ಮಾಡೋದಿಲ್ಲ. ಮೊದಲು ನೀವು ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ನಿಜವಾಗಿಯೂ ಯಾರು ಭಕ್ತಿ ಶ್ರದ್ಧೆಯಿಂದ ಮೈಲಾರಲಿಂಗನನ್ನ ಆರಾಧನೆ ಮಾಡ್ತಾರಲ್ಲ, ಯಾರು ಕೂಡ ಇಂತಹ ಕೆಲಸವನ್ನ ಮಾಡೋದಿಲ್ಲ. ಅವರ ಆಚರಣೆಯಂತೆಯೇ ಅವರು ಮನೆಗೆ ಬರ್ತಾರೆ. ನಿಮ್ಮ ಮನೆಗೆ ಬಂದು ನೀವು ಏನನ್ನ ಕೊಡ್ತೀರಲ್ಲ ಅದನ್ನ ಅವರು ತೆಗೆದುಕೊಂಡು ಹೋಗಿ ಅದನ್ನ ಅವರು ದೇವರಿಗೆ ಅರ್ಪಿಸಿ ನಂತರ ತಾವು ಸೇವನೆ ಮಾಡ್ತಾರೆ. ಯಾರು ಕೂಡ ಹತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಯಾರೂ ಕೂಡ ಮಾಡೋದಿಲ್ಲ. ಇನ್ನು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ಅಂದ್ರೆ ಈ ಜೋಗಮ್ಮಗಳು ಅಂತ ಕರೀತಾರೆ. ಬಹಳಷ್ಟು ಜನ ಇದೇ ತರಹದ ಕೆಲಸವನ್ನ ಮಾಡ್ತಾ ಇದ್ದಾರೆ ಗೆಳೆಯರೆ. ದಯವಿಟ್ಟು ಅಂಥವರಿಂದ ನೀವು ಬಹಳ ಅಂದ್ರೆ ಬಹಳ ಹುಷಾರಾಗಿರ್ಬೇಕು. ಯಾರೋ ಬಂದು ಬಾಗಿಲು ತಟ್ತಾರೆ, ಯಾರೋ ಅಪರಿಚಿತರಿದ್ದಾರೆ ಅಂದ್ರೆ ದಯವಿಟ್ಟು ಬಾಗಿಲು ತೆಗೆಯೋದಕ್ಕೆ ಹೋಗ್ಬೇಡಿ. ಏನೇ ಇದ್ರೂ ಬಾಗಿಲಿನಿಂದ ಆಚೆ ನಿಲ್ಲಿಸಿ ಮಾತಾಡಿ. ಅವರು ನಿಜವಾದವರಿದ್ರು ಕೂಡ ಈ ಒಂದು ಸಮಯದಲ್ಲಿ ಅಥವಾ ಈ ಒಂದು ಪೀರಿಯಡ್ನಲ್ಲಿ ಈ ಒಂದು ಸಮಾಜದಲ್ಲಿ ಯಾರನ್ನೂ ಕೂಡ ನಾವು ನಂಬುವಂತಹ ಸ್ಥಿತಿಯಲ್ಲಿಲ್ಲ. ಹಾಗಾಗಿ ದಯವಿಟ್ಟು ಮೋಸ ಹೋಗಬೇಡಿ. ಯಾಕೆಂದ್ರೆ ನಾವು ನೀವು ಯಾವತ್ತು ಮೋಸ ಹೋಗೋದನ್ನ ನಿಲ್ಲಿಸ್ತೀವಲ್ಲ, ಅವತ್ತು ಮೋಸ ಮಾಡುವವರ ಸಂಖ್ಯೆಯೂ ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾ ಹೋಗ್ಬರ್ತೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಾಗೃತಿಯ ಮತ್ತೊಂದು ಇನ್ಫಾರ್ಮೇಶನ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.